ಇದಕ್ಕೇನು ಹೇಳ್ತೀರಮ್ಮ ಇವಾಗ? ಹಾಂ, ನಾವು ಹೊಸ ಕುಕ್ಕರು ಮಿಕ್ಸಿ ನೋಡೇ ಇಲ್ಲ ಅಂತ ಹೇಳ್ದಲ್ಲ, ತಂದು ಬೀರ್ನಾಗ ಇಕ್ಕೊಂಡು ಬಚ್ಚಿಕ್ಕೆಣ ಇದೆಯಲ್ಲ. ಹಾಂ, ಈಗ ತೋರ್ಸು, ಈಗ ತೋರ್ಸು, ಇವಾಗ ಹೇಳು. ಹಾಂ, ಏನು ಹೇಳ್ತೀಯ ಹೇಳು ಇವಾಗ. ನಾನು ನೋಡೇ ಇಲ್ಲ, ನಾನು ಯಾತಕ್ಕೆ ಬೀರ್ನಾಗ ಇಕ್ಕೆಮನ ಅಂತ ಹೇಳ್ತಿದ್ದೆ. ನಾವು ಮನೆಗಂತ ತಂದಿದ್ವಿ. ಹ್ಞೂ, ಮನೆಗಂತ ತಗೊಂಡು ನಾನು ಹೊಸವ ಹಂಗೆ ಇಕ್ಕೊಂಡಿದ್ದೆ. ಹ್ಞೂ, ಬತ್ತವೆ ಯಾವ್ದಾನ ಹಬ್ಬ ಆಡೋದ ತಕ್ಕಮಕ್ಕಾಗುತ್ತೆ ಅಂತ ಹಂಗೆ ಇಕ್ಕಿದ್ದೆ, ತಗೊಂಡಿರ್ಲಿಲ್ಲ ಅಷ್ಟೇನೆ. ಹ್ಞೂ, ನಾವು ಹೊಸ ತಗೊಂಬಂದಿರೋದಿವು.
ಮುಚ್ಚಮ್ಮ ಬಾಯಿ. ಹ್ಞೂ, ಸುಮ್ಮನೆ ಸುಳ್ಳು ಹೇಳ್ಬೇಡ. ಎಷ್ಟ ಕೇಳ್ತಾ ಇದ್ದಾರೆ ಅಂತೇಳಿ ಸುಳ್ಳು ಹೇಳೋದು ಕಲಿಬೇಡ. ಹ್ಞೂ, ತಗೊಳಮ್ಮ ರತ್ನಮ್ಮ, ತಗೊಂಡೋಗಿ ಕುಕ್ಕರು ಮಿಕ್ಸಿ ಎಲ್ಲ ತಗೊಂಡೋಗು. ಇಲ್ಲ ಅಂತಂದ್ರೆ ನಾನೇ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಮಿಕ್ಸಿ ಕುಕ್ಕರ್ಗೋಸ್ಕರ ನಾನೇ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಇವೆಲ್ಲ ಹೊಸವೆಲ್ಲ ಏನು ತಗೊಂಬಂದಿದ್ಯಾ? ಬಾಕ್ಸಲ್ಲಿ ಬಾಕ್ಸ್ ಕೊಡು.
ಬಾಕ್ಸಲ್ಲಿ ಅಡುಗೆ ಮನೆಗೆ ಇಕ್ಕೊಂಡವಳು ಅಲೇನೆ. ಹ್ಞೂ, ಅವನು ತಗೊಂಡೋಗ್ತೀನಿ ಬಿಡಲ್ಲ. ಬಾಕ್ಸ್, ಆರು ಬಾಕ್ಸು, ಕುಕ್ಕರ್ಗಳು, ಜಾರ್ಗಳು, ಮೂರು ಕುಕ್ಕರು, ಒಂದು ಟೀ ಕಾಸದೊಂದು ನೋಡವೆಲ್ಲ ನಮ್ಮವೇನೆ. ಹ್ಞೂ, ಅವು ನಾವು ದುಡ್ಡು ಕೊಟ್ಟು ತಂದಿರೋದೆ ಅಲೇನಲ್ಲ ಸ್ಮಕಯ್ಯ? ಹ್ಞೂ, ಮತ್ತೆ ಹ್ಞೂ ದುಡ್ಡು ಕೊಟ್ಟು ತಂದಿರವೆ, ಮತ್ತೆ ಏನು ಪುಕ್ಸಟ್ಟೆ ಎಲ್ಲನೂ ಬತ್ತವೆ? ಹಾಂ, ನೋಡಂಗೆ ಏನು ನಾಟಕ ಆಡ್ತಿದ್ಲಿವ, ಮತ್ತೆ ಬೀರ್ನಾಗ ಹೆಂಗೆ ಬಂದ್ವು? ಅವೇನು ಹೊರ್ತ್ವಿ? ಹಾಂ ಹಾಂ, ನಾನು ಬೀರ್ನಾಕೆ ಇಕ್ಕೊಂಡಿಲ್ಲ ಅಂತಂದ್ರೆ ಈಗ ನೋಡಿದ್ರೆ ನಾನು ತಂದು ಇಕ್ಕೊಂಡಿದ್ದೆ ಅಂತಾಳೆ. ಹ್ಞೂ.
ಅದು ಗೌಡ್ರೆ, ಅವರವಂತ ಹೆಂಗೆ ಗೊತ್ತಾಗುತ್ತೆ? ಹಾಂ, ಅವರವಂತ ಹೆಂಗೆ ಹೇಳ್ತಾರೆ ಇವರು? ಹಾಂ, ನಾವು ದುಡ್ಡು ಕೊಟ್ಟು ತಂದವು. ಅದ್ರ ಮೇಲೆ ಹೆಸ್ರು ಹಾಕ್ಸಿದೀನಿ ನೋಡ್ರಿ ಗೌಡ್ರೆ. ಹ್ಞೂ, ಇಂಥವು ಒಂಬತ್ತು ಗೊತ್ತಿರುತ್ತೆ, ಅದಕ್ಕೆ ನಾವು ಹೆಸ್ರು ಹಾಕ್ಸಿದ್ವಿ ನೋಡ್ರಿ. ನೋಡು, ಇವ್ರದೇನೆ. ಹ್ಞೂ, ಬಾಲಪ್ಪ ರತ್ನಮ್ಮ ಅಂತ ಹೇಳಿ ಐತೆ ಹೆಸ್ರು. ಹ್ಞೂ, ಹಾಕ್ಸಿವ್ರು ನೋಡ್ರಿ, ಹಾಕ್ಸಿರೋದು ಹೆಸ್ರು ಕಾಣಿಸ್ತೈತಿ. ಹ್ಞೂ, ಇವು ಇವ್ರವೇನೆ, ಅದ್ರಾಗೂ ಕಾಣಿಸ್ತೈತೆ. ಹೆಂಗ ಎಲ್ಲದಕ್ಕೂ ಹೆಸ್ರು ಹಾಕ್ಸಿರೋದಕ್ಕೆ ಕಳ್ದಿದ್ರು ಕಂಡಿಡಿಬೋದು. ಹ್ಞೂ, ನೋಡು, ಹೆಸ್ರು ಐತೆ, ಹೆಸ್ರು ಅವರು ಹಾಕ್ಸಿರೋದು. ಹ್ಞೂ.
ನಾನು ಅವಾಗ ತಗೊಂಡಿದ್ನಲ್ಲ, ಅವರಿಗೆ ಭಾಗ ಕೊಡೋಕ್ಕಾಗುತ್ತೆ, ಅವ್ರಿಗಂತ ತೆಗ್ದಿಕ್ಕಿದ್ದೆ. ಹ್ಞೂ, ನಾನು ಹೆಸ್ರು ಹಾಕ್ಸ್ಕೊಂಡು ತಾಂಬಂದಿಕ್ಕಿದ್ದೆ. ಮುಚ್ಚ ಬಾಯಿ, ಸುಳ್ಳು ಯಾಕೆ ಬೊಗಳ್ತೀಯವ್? ಓ, ಇನ್ನ ಏಳು ಸುಳ್ಳು ಹೇಳೋಣ ಅಂತ ಇದ್ದಾಳ. ನಾವೇನು ಕಂಪ್ಲೇಂಟ್ ಕೊಟ್ಬಿಡ್ತೀವಿ.
ಬಿಡ ಅಂತ ತಗೊಂಡೋದ್ರು ಹೋಗ್ಲೇಳು. ಹ್ಞೂ, ತಗೊಂಡೋಗವು. ಏ ಬಲ, ತಗೊಂಡೋಗಿ. ಇವಾಗ ನಮಗೆ ನಾವೇನು ಬೇಡ, ತಗೊಂಡೋಗು.
ತಗೊಂಡೋಗಲ್ಲ. ಹ್ಞೂ, ಅವ್ರವು ಓದ್ಕೊಂಬಂದಿದ್ದೆ ನನ್ನ ಕಳ್ಳಿ ಅಂತ ಒಪ್ಕೆಮವ್ರಿಗೂ ತಗೊಂಡೋಗಲ್ಲ. ಅದ್ಯಾಕೆ ನೀನು ಒಪ್ಕೆಮಲ್ಲ? ಓಹೋ, ನೋಡಿ ತಿರ್ಗಾ ನಾನು ತಂದಿದ್ದೆ ಹೆಸ್ರು ಹಾಕ್ಸಿದ್ದೆ ಅಂತ ತಿರ್ಗಿ ಹಿಂಗೆ ಉಲ್ಟ ಬಡಿಯೋದು. ಅಬ್ಬಾ, ಇನ್ಯಾವ ನಾಲ್ಗೆ ಇದಾವೆ ನಿನಗೆ? ನಾಲ್ಕು ಬಿದ್ದೋಗ. ಥೂ, ನಿನ್ನೇನಂತ ಅಂಬನಿ ಅಲ್ಲ. ನೋಡ್ರಿ ಗೌಡ್ರೆ, ಎಂತ ನಾಟಕ ಆಡ್ತಾಳೆ ನೋಡ್ರಿ ತಿರ್ಗ. ಹ್ಞೂ, ನಾನು ತಂದು ಹೆಸ್ರು ಹಾಕ್ಸಿದ್ದೆ ಅಂತ ಹೇಳ್ತಾಳೆ. ಅವ್ರಿಗೆ ಎಲ್ಲ ಒಂದಿಷ್ಟು ಎಮ್ಮೆ ಮಾರ್ಕೊಂಡಿರೋದ್ಕೇನೆ ಅವ್ರಿಗೆ ಅವ್ರ ಮೇಲೆ ಹಂಗೆ ಹಿಂಗೆ ಆಡಾಳು. ಅವ್ರ ಹೆಸ್ರು ಹಾಕ್ಸಿ ನೀನು ಅವ್ರಿಗೆ ಪಾತ್ರ ಸಾಮಾನು ಮಾಡ್ತೀಯನಿ, ಕೊಡ್ಬೇಕಾಗಿತ್ತು ಮತ್ತೆ ಅಂತಾಳು. ಆ ಪಾಟಿ ಹಸಿರಾಳು. ನಾ ಬೇರೆ ಹೋಗ್ತೀವಿ ಅಂತ ಹೇಳಿರಲ್ಲ ಗಂಡ ಹೆಂಡ್ತಿ, ಯಾತೊಂದು ಸಂಸಾರ ಕೊಡಲ್ಲ ಏನು ಕೊಡಲ್ಲ ಹೋಗ್ರಿ ಅಂತ ಹಸಿಗೆ ದಬ್ಬಿರಲ್ಲ ಮತ್ತೆ ಅವಾಗ ಕೊಡ್ಬೇಕಾಗಿತ್ತು. ಅಬ್ಬಬ್ಬ, ಏನು ನಾಟಕ ಆಡ್ತೀಯ ನೀನು? ಇಲ್ಲ ಸ್ಮಕ, ನಾನು ಯಾಕೆ ನಾಟಕ ಆಡೋಣ? ನಾನು ತಾಂಡ್ರದ್ ಗೊತ್ತೈತೆ, ನನ್ನ ಹೆಸರು ಹಾಕ್ಸಿರೋದು ಗೊತ್ತೈತೆ ನಿನಗೆ. ಸುಮ್ಮನೆ ಯಾತನು ಗೊತ್ತಿಲ್ದಲೆ ಮಾತಾಡ್ಬೇಡ ಕಣೆ ಲಸ್ಮಕ. ಹ್ಞೂ, ಯಾಕೆ ಗೊತ್ತಿಲ್ದಲೆ ಏನು ಮಾತಾಡ್ತೀಯ? ಹಾಂ, ಏನೆಲ್ಲ ತಿಳ್ಕೊಂಡು ಮಾತಾಡು. ಹ್ಞೂ, ಗೊತ್ತಿಲ್ದಲೇನೆ ಮಾತಾಡ್ಬೇಡ ಸುಮ್ಮನೆ. ಸುಮ್ ತಲ್ಕೆಟ್ಟರಂಗೆ ಮಾತಾಡಿರೆ ಯಾರನ ಏನಂತಾರೆ? ಹ್ಞೂ, ತಿಳ್ಕೊಂಡು ಮಾತಾಡ್ಬೇಕು ಯಾವುದೇ ಆಗಲಿ.
ತಿಳ್ಕೊಂಡೆ ಮತ್ತೆ ಮಾತಾಡೋದು. ಸುಮ್ಕಿರಮ್ಮ, ಏನು ಮಾತಾಡ್ತೀಯ? ಅಲ್ಲ ನೋಡಿ, ಎಲ್ಲ ಓದ್ಕೊಂಬಂದು ಅದಕ್ಕೆ ಅವತ್ತು ಪಾಪ ರತ್ನ ಎಲ್ಲ ಅದಕ್ಕೂ ಹೆಸ್ರು ಹಾಕ್ಸಿಳು. ಟೀ ಕುಡಿಯೋ ಲೋಟಕ್ಕೂ ಹೆಸ್ರು ಹಾಕಿಳು, ನೀರು ಕುಡಿಯೋ ಲೋಟಕ್ಕೂ ಹೆಸ್ರು ಹಾಕ್ಸಿಳು. ಎಲ್ಲ ತಗೊಂಡೋಗ್ತೀವಿ ಆಮೇಲೆ ಎಲ್ಲ ಅದ್ರ ಬದಲು ಆದರೆ ಯಾಕೆ ಬೇಕು ಅಂತ ಅವಳು ಪಾಪ ಎಲ್ಲದಕ್ಕೂ ಹೆಸ್ರು ಹಾಕ್ಸಿಳು. ನೋಡಿ, ಇವತ್ತು ಹೆಸ್ರು ಹಾಕ್ಸೋದಕ್ಕೆ ಗೊತ್ತಾತು. ಇಲ್ಲ ಅಂದಿದ್ರೆ ನಮ್ಮ ಒಂಬರು. ಅಲ್ಲ, ನೀವು ಯಾಕಮ್ಮ ಹಿಂಗೆ ಮಾಡ್ತೀರಾ? ಅಲ್ಲ, ವಯಸ್ಸಿಗೆ ದೊಡ್ಡವರಾಗಿ ನೀವು ಬುದ್ಧಿ ಹೇಳ್ಬೇಕು ಅವ್ರಿಗೆ. ನೀವು ಅವ್ರ ಮುಂದೆ ಇಂಥದ್ದು ಮಾಡಿದ್ರೆ, ಅಲ್ಲ, ನಿಮ್ಮ ಮಕ್ಕಳು ಸೊಸೆರ ಮುಂದೆ ಇಂಥದ್ದು ಮಾಡಿದ್ರೆ ನಿಮಗೆ ಮರ್ಯಾದೆ ಇರುತ್ತಾ? ಅಯ್ಯೋ, ನಿಮ್ಗೆ ಏನು ಹೇಳ್ಬೇಕಮ್ಮ, ನಿಮ್ಗೆ ಅರ್ಥನೇ ಆಗಲ್ಲ.
ಅಯ್ಯೋ, ಅವ್ರೇನು ಓದ್ಕೊಂಬಂದು ಇಕ್ಕೊಂಡಿಲ್ಲ ಹೇಳು. ಅಲ್ಲಿ ಹೊರಗಿದ್ವಂತೆ ತಗೊಂಬಂದು ಇಕ್ಕ್ಯಾರ ಅದ್ರಾಗ ಅಷ್ಟೇ, ಅವ್ರೇನು ಓದ್ಕೊಂಬಂದಿಲ್ಲ. ತಲಾಕ್ ಒಂದೊಂದು ಹೆಂಗ್ ಮಾತಾಡ್ತಾರೆ, ಎಲ್ಲಾರು ಒಂದೊಂದು ಮಾತಾಡ್ತಾರೆ, ಎಲ್ಲಾರು ಒಂದೊಂದು ಹೇಳ್ತಾರೆ. ಯಾರು ಕೇಳ್ಬೇಕು, ಯಾರು ಬಿಡ್ಬೇಕು? ಹಾಂ, ಅವ್ರವ್ ಹೆಸರು ಇದಾವೆ ಅಂದ್ಮೇಲೆ ಅವ್ರವ್ಯಾವು. ಅವೆಲ್ಲ ಒಪ್ಕೋಬೇಕು, ಒಪ್ಕೊಂಬದಲೇ ಮುಟ್ಟಲ್ಲ. ಸುಮ್ಮನೆ ತಗೊಂಡೋಗು, ನಾನು ತಗೊಂಡೋಗು ಅಂತಂದ್ರೆ ಹ್ಞೂ ಒಪ್ಪಲ್ಲ. ಓ, ಅದೇ ಹೆಂಗೆ ಒಪ್ಕೊಂತಾರೆ? ಅವಳು ಕಷ್ಟಪಟ್ಟು ತಗೊಂಬಂದಿರೋದು. ಗಂಡ ಹೆಂಡತಿ ಇಬ್ರು ಕಷ್ಟ ಬಿದ್ದು ಹೋಗಿ ತಾಂಡು ಬಂದು ಟೌನಾಗ ಹೋಗಿ ಏಟ್ ಕಷ್ಟ ಬಿದ್ದವ್ರು ಗೊತ್ತೇ ಅವ್ರು ಬ್ಯಾರ್ ಬಂದ್ಮೇಲೆ. ಅದೆಲ್ಲ ಗೊತ್ತಿಲ್ಲ ಅವ್ರು ಕಷ್ಟ ಬಿದ್ದಿರೋದು. ಅವ್ರು ತಂದಿರೋ ಮಾತ್ರ ಹೊಸ ತಂದು ಬಿರ್ನ ಕಿಕ್ಕೆ ಬಿಟ್ಟವಳೆ, ಇನ್ನೇಟ್ರ ಮಟ್ಟಿಗಿದ್ದಾಳೆ.
ಯಾಕೆ ಸುಮ್ಮನೆ ತಗೊಂಡೋಗ್ರಿ, ಇಲ್ಲದ ರಾಜಕೀಯ ಬೇಡ. ಇವಾಗ ಸಿಕ್ಕೇ ತಾನೆ ನಮ್ಮ ಅಂತ ಹೇಳ್ತಾ ಇದ್ರೆ ತಾನೆ ತಗೊಂಡೋಗ್ರತ್ಲ, ಹೋದ್ರು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ?
ಆ ಮಾತಾಡ್ಬೇಡ, ನಿನ್ನ ಹೆಂಡತಿ ಒಪ್ಕೋಬೇಕು. ಓದ್ಕೊಂಬಂದಿದ್ದೆ ಕಣಪ್ಪ, ತಗೊಂಡೋಗು, ನನ್ನ ಕಳ್ಳಿನೇನೆ ಓದ್ಕೊಂಬಂದಿದ್ದೆ ಅಂತೇಳಿ ಅವಳು ಹೇಳ್ಬೇಕು. ಸುಮ್ಮನೆ ತಗೊಂಡೋಗ್ರತ್ಲಾಗ ಅಂತಂದ್ರೆ ಹೋ ನೀವೇ ಕೊಟ್ಟಿರೋದೇನು, ಯಾರೇನು ತಗೊಂಡೋಗ್ತಿಲ್ಲ, ಅವ್ರು ತಂದಿರೋದು ಅವ್ರು ತಗೊಂಡೋಗ್ತಾ ಇದ್ದಾರೆ. ನೀನೇ ಕೊಡ್ತಾ ಇದೀಯ ಅಮ್ಮಂಗೆ ಮಾತಾಡ್ತೀಯಲ್ಲ ನೀವು? ಆ ನೀನೇ ಓದ್ಕೊಂಡೋಗಿದ್ಯಾ ಅಮ್ಮಂಗೆ ಮಾತಾಡಲ್ಲ ಏನು? ನೀನೇ ಕೊಡ್ತಾ ಇದೀಯ ಅದೇನೋ ದಾನವಾಗಿ ಏನೋ ಅಂತ ಹೇಳಿ ಮಾತಾಡ್ತಾ ಇದೆಯಲ್ಲ ನೀನು, ನಿಂಗೆ ಎಷ್ಟಿರ್ಬೇಡ. ಹಾಂ, ತೋ ನಾವ್ಯಾತಕ್ಕೆ ಓದ್ಕೊಂಬರೋಣ ಹೋಗು. ಇವಾಗ ಸಿಕ್ಕಿದ ತಾನೆ, ಇಲ್ಲದ್ ಯಾಕೆ ಲಸ್ಮಕ್ಕ ನೀನ್ ಜಗಳ ತೆಗಿತೀಯ? ತಗೊಂಡೋಗತ್ ಕಲ್ಕಡ್ರಿ ಸುಮ್ಮನೆ, ನಮಗೆ ಬೇಡ ಬಿಡು ಅಂತೇಳಿ ನಾನು ಇವಾಗ ಕೊಡ್ತಿಲ್ವೇ, ಬಿಡತ್ತ ಹೋದ್ರು ಹೋಗ್ಲಿ ಅಂತ. ಏಯ್, ನೀನು ಕೊಟ್ರು ನಾನು ಇಸ್ಕೊಂಬಲ್ಲ, ನನ್ನ ನಾವು ತಗೊಂಡೋಗಕ್ಕೆ ಬಂದಿದ್ದೀನಿ, ಸುಮ್ಮನೆ ಏನೋ ಮಾತಾಡಬೇಡ ನೀನು. ಹಾಂ, ಅಲ್ಲ ಏನು ನೀನು ನಮಗೆ ಭಿಕ್ಷೆ ಆಗ್ತಾ ಇದೀಯ ಅಮ್ಮಂಗೆ ಮಾತಾಡ್ತಾ ಇದೆಯಲ್ಲ? ಹಾಂ, ಏನು ಕೊಡ್ತಾ ಇದೀಯ ಅಮ್ಮಂಗೆ? ಕೊಡೋರು ಹಿಂಗೆ ಮಾತಾಡಕ್ಕಿಲ್ಲ, ಹಂಗೆ ಮಾತಾಡ್ತಿದೀಯ. ತಗೊಂಡೋಗ್ಲಿ ಹೇಳು, ಅವರಿಗೆ ಗೊತ್ತಿಲ್ಲ ಅಮ್ಮಂಗೆ ಹೇಳ್ತಾ ಇದೀಯ. ನಾನು ತಕೊಂಬಂದಿರವ ಓದ್ಕೊಂಬಂದಿರಂತ ಕಳ್ಳಿ ನೀನು, ಅದನ್ನ ಒಪ್ಕ್ಯಾ? ಹಾಂ, ಗೌಡ್ರ ಮುಂದೆ.
ನೋಡ್ರಮ್ಮ, ನಾಳೆ ಬುದ್ಧಿ ಹೇಳೋರಾಗಿ ನೀವು ಇಂಥ ಕೆಲಸ ಮಾಡಿದ್ರೆ ಅಲ್ಲ ಯಾರಾದರೂ ಏನು ಅಂತಾರೆ? ನೀವೇ ಸ್ವಲ್ಪ ಯೋಚನೆ ಮಾಡಿರಿ. ಹಾಂ, ನಾನು ಹೇಳೋದೇನು ಬೇಡ, ನೀವೇ ಯೋಚನೆ ಮಾಡಿರಿ. ನನ್ಗೆ ಯಾರಾದರೂ ಏನು ಅಂದವರು ಏನು ಎತ್ತ ಅಂತೇಳಿ ಸ್ವಲ್ಪ ನೀವಾಗಿ ನೀವು ಯೋಚನೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸುಮ್ಮನೆ ಏನಕ್ಕೆ ಹಿಂಗೆ ಮಾಡ್ತೀರಾ? ಸ್ವಲ್ಪ ಯೋಚನೆ ಮಾಡ್ಬೇಕು ಯಾವುದೇ ಆಗಲಿ. ಹಿಂಗಂದ್ರೆ ಹೆಂಗೆ, ಏನಾಗುತ್ತೆ, ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಯೋಚನೆ ಮಾಡ್ತೀನಿ. ಯೋಚನೆ ಮಾಡ್ತಾಳೆ ಅವಳು. ನಾ ಓದ್ಕೊಂಬಂದಿಲ್ಲ, ನನ್ನ ಹೆಂಡತಿ ಓದ್ಕೊಂಬರಲ್ಲ. ಅವಳು ಆಡಿಲ್ಲ ಅಂತ ಇಬ್ರು ಗಂಡು ಮಕ್ಳು ಇದ್ದಾರೆ ಅಂತ ಅವಳೆಲ್ಲ ಎರಡು ಎರಡು ಮಾಡಿವಳೆ. ಸೌಟ ಆಗಲಿ, ಅನ್ನೋದು ಕೈ ಆಗಲಿ, ಸಾರು ಬಿಡ್ಕೊಂಬ ಕೈ ಆಗಲಿ, ಎಲ್ಲ ಎರಡು ಎರಡು ಮಾಡ್ಯಾಳ ಬಿಡು. ಇಬ್ಬಿಬ್ರು ಮಕ್ಕಳು ಅವ್ರು ಒಂದು ತಲಕ್ ಒಂದೊಂದು ತಲಕ್ ಒಂದೊಂದು ಹಂಚ್ಕೊಂತಾರೆ ಅಂತೇಳಿ ಎಲ್ಲ ಎರಡು ಎರಡು ಮಾಡ್ಯವಳೆ. ಅದಕ್ಕೆ ಕುಕ್ಕರ್ಗಳನ್ನು ತಕೊಂಡು ಇವ್ರ ಹೆಸ್ರು ಹಾಕ್ಸಿ ಇಕ್ಕವಳೆ.
ಇದು ನಂಬಲ್ಲ, ಒಪ್ಕೋಬೇಕು, ಒಪ್ಕೊಂಬದಲೆ ಅಂತ ಬಿಡಲ್ಲ ನಾವು. ಕಂಪ್ಲೇಂಟ್ ಕೊಡ್ತೀವಿ. ನಡಿ ಯಾವಾಗನ ಬಾಲಮ್ಮ, ಬಾಲಮ್ಮ ನಡಿ ಯಾವಾಗನ, ರತ್ನಮ್ಮ ನಡಿ ಯಾವಾಗನ ಕಂಪ್ಲೇಂಟ್ ಕೊಡೋಣ. ಓಹೋ, ಇವ್ರದ್ದು ಇವ್ರು ಒಪ್ಕೊಂಬಂಗಿಲ್ಲ, ಏನು ಕೊಡ್ತಾರೆ ಅಮ್ಮಂಗೆ ಹೇಳ್ತಾ ಇದಾರಲ್ಲ. ಓಹೋ, ಆಸಿರಾರು ಹೇಳಕ್ಕಿಲ್ಲ. ಏನು ಆಸೆ ಐತಿ ಇವ್ರಿ ಮಕ್ಕಳು ಮಗ ಮಗ ಸೊಸೆ ಅಂಬೋದು? ಆ? ಮಗ ಸೊಸೆ ಅಂಬೋದು ಆಸೆ ಇದ್ದಿದ್ರೆ ಕೊಳ್ಳಪ್ಪ ನೀವು ಮಾಡ್ಕೊಂಡು ಉಂಡ್ರಿ ಅಂತ ಕೊಡ್ಬೇಕಾಗಿತ್ತು. ಆಹಾ, ತಾಂಡಿಕ್ಕೊಂಡಿರಲ್ಲ ಅಪಾಟಿ ಭಾಗ ಕೊಡ್ಬೇಕು ಅಂತ ತಾಂಡಿಕ್ಕೊಂಡಿರ, ಮತ್ತೆ ಕೊಡ್ಬೇಕಾಗಿತ್ತು. ಮತ್ತೆ ನನಗೆ ಸೆಟ್ಟು ಎಲ್ಲ ಎಮ್ಮೆ ಮಾರ್ಕೊಂಡಲ್ಲ ಅಂಬೋದೊಂದು ಸಿಟ್ಟಿಗೆ ನಾನು ಅದಕ್ಕೆ ಕೊಡ್ಲಿಲ್ಲ. ಎಮ್ಮೆ ಮಾರ್ಕೊಂಡಲ್ಲ ಅಂತ. ಮುಚ್ಚೆ ಸಾಕ. ಓಹೋ, ತರ್ಕಿ ಏನ್ ಗೊತ್ತಾಗಲ್ಲ, ನೀನು ಬಂಡವಾಳ ಅಂತ ತಿಳ್ಕೊಬಿಟ್ಟಿದ್ಯೇನೆ? ತರ್ಕಿ ತರ್ಕ್ಲೌಡಿ. ಅಬ್ಬಬ್ಬ, ಏನು ನಾಟಕ ಆಡ್ತೀಯೇ? ಇಂಥ ನಾಟಕಗಳನ್ನೆಲ್ಲ ಎಲ್ಲೆಲ್ಲಿ ಕಲ್ತಿದ್ರಿ? ಎಂತೆಂಥ ಹೆಂಗಸ್ರಿರ್ತೀರಿ ಪ್ರಪಂಚದಾಗೆ? ಇಂಥ ಅಲ್ಕಲೌಡ್ಯಾರ್ನೆಲ್ಲೂ ನೋಡ್ಲಿಲ್ಲ ಕಣಿ. ಆ, ನನ್ನ ಬರ್ಬೇಡ ಈ ಮನೆಯಕ್ಕೆ, ನಮ್ಮ ಮನೆಯಕ್ಕೆ ಅಂತೀಯಲ್ಲ. ಓಹೋ, ಬರ್ದಂಗೆ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯ ನೀನು. ಏನಾನ ಮಾಡಿ ನಾ ಬಚ್ಚಿಕ್ಬೇಕು ಅಂತ ನೋಡಿದೆ. ನಾವ್ಯಾವಾಗ ಹಿಂದ್ಗುಂಟೆನ ಕರ್ಕೊಂಬಂದು ನೀನು ಸರಿಯಾಗಿ ರೆಡ್ ಹ್ಯಾಂಡಾಗಿ ಹಿಡಿದ್ರು ಅವಾಗ ಗೊತ್ತಾತ್ ನಿನಗೆ. ಒಪ್ಕೋಬೇಕು ನಮ್ಮ ಮುಂದೆ, ಒಪ್ಕೊಂಬದಲೆ ಅಂತ ನಾವು ಹೋಗಲ್ಲ. ಓ, ನಾವು ಕಂಪ್ಲೇಂಟ್ ಕೊಡೋದೇನೆ. ಕಂಪ್ಲೇಂಟ್ ಕೊಡ್ತೀನಿ ನಾನು. ಮಿಕ್ಸಿ ಕುಕ್ಕರ್ಗೆಲ್ಲ ನೀವು ಕಂಪ್ಲೇಂಟು ಅದು ಇದು ಅಂತಂದರೆ ಅಲ್ಲಿ ಯಾರನ್ನ ನಗ್ತಾರೆ. ಹೋಗ್ರಿ, ಮಿಕ್ಸಿ ಹೊತ್ಕೊಂಡೋ ಹೇಳೆ, ಕುಕ್ಕರ್ ಹೊತ್ಕೊಂಡೋ ಹೇಳೆ, ಇಂಥವಕ್ಕೆಲ್ಲ ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಅಲ್ಲಿ ಉದ್ರಂಗೆ ನಗ್ತಾರೆ. ಹೋಗ್ರಿ. ನಗ್ತಾರೆಲ್ಲ ಆಡ್ಕೊಂಡು. ಅಯ್ಯೋ, ಇವನು ಮಿಕ್ಸಿ ಕುಕ್ಕರ್ಗೆ ಏನೋ ಅಕ್ಕಪಕ್ಕ ಜಗಳ ಅಂಬದು ಇರುತ್ತಪ್ಪ. ಮಿಕ್ಸಿ ಕುಕ್ಕರ್ಗೆಲ್ಲ ಜಗಳ ಆಡ್ಕೊಂಡು ಇವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತ ಅಕ್ಕಪಕ್ಕದಗಳೆಲ್ಲ ಆಡ್ಕೊಂಬ್ಲಿ ಆಡ್ಕೊಂಬ್ಲೆ ಬಿಡು. ಅಲ್ಲ, ಮತ್ತೆ ನೋಡು ಅವ್ರು ಮಾತಾಡೋದು. ಏ, ನಾನೇನು ಓದ್ಕೊಂಬಂದಿದ್ದೀನಿ? ನಾನು ಕಳ್ಳಿನೇ, ಕಳ್ಳಿನೇ ನೀನು, ಕಳ್ಳಿನೇ, ಕಳ್ಳಿನೇ, ಕಳ್ಳಿನೇ. ಏಳು ಸತ್ ಕೇಳಿದ್ರೆ ನನ್ ನಿನ್ನ ಕಳ್ಳಿ ಅಂತಲೇ ಹೇಳೋದು. ಒಪ್ಕೊಂಡ್ರೆ ಸರಿ, ಇಲ್ಲ ನಾವೇನು ಕಂಪ್ಲೇಂಟ್ ಕೊಡ್ತೀವಿ.
ಮಂಗಳಮ್ಮ, ನೋಡು, ಅವ್ರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ನಾನೇ ಕರೆಸ್ತೀನಿ ಈಗಲೇ ಪೊಲೀಸ್ನನ್ನ. ನೀನು ಒಪ್ಕೊಂಡ್ರೆ ನಾನು ಈಗಿಂದ ಈಗಲೇ ಬಿಟ್ಬಿಡ್ತೀನಿ. ನಮ್ಮ ಮನೆ ದೇವ್ರ ಹಣೆಗೂ, ನಾ ಈ ಊರಿನ ಗ್ರಾಮದ ದೇವ್ರ ಹಣೆಗೂ, ನಾನು ನೀನು ಒಪ್ಕೊಂಡಿದೀಯ ಅಂದರೆ ಏನ ಬಿಡಮ್ಮ, ಯಾಕಮ್ಮ ಹಿಂಗೆ ಮಾಡ್ತೀಯ ಅಂತ ಹೇಳಿ ಏನೋ ಒಳ್ಳೆ ಮಾತಾಗಿ ಸುಮ್ಮನೆ ಆಗ್ತೀನಿ. ಇದು ಏನಾನ ಮುಂದಕ್ಕೆ ಹೋಗ್ಬಿಟ್ರೆ ನೀನು ಮಾತಾಡ್ತಿರೋದು ನೋಡಿದ್ರೆ ನನಗೆ ಒಂಥರ ಬೇಜಾರಾಗುತ್ತೆ. ಏನು ಹಂಗೆ ಮಾತಾಡ್ತಾ ಇದ್ದೀರಾ? ಹಾಂ, ನಾನು ಇವಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸ್ನವ್ರನ್ನ ಕರೆಸ್ಬಿಡ್ತೀನಿ, ನೀವೇನಾದರೂ ಎಕ್ಸ್ಟ್ರಾ ಮಾತಾಡಿದ್ರೆ ಅಷ್ಟೇ. ನಾನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನನಗೆ ಭಾಳ ಭಾಳ ತಲೆ ಕೆಡಿಸ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ. ನಾನು ನೋಡ್ತಾನೆ ಇದ್ದೀನಿ, ಎಷ್ಟೋ ಕೇಳ್ತಾ ಇದ್ದಾನೆ, ಏನೋ ಏನೋ ಮಾತಾಡೋದಿಲ್ಲ ಇವನು ಅಂತ ತಿಳ್ಕೊಂಡಿದ್ಯಾ ನನ್ನ? ಹಾಂ, ನಾನು ಏನು ಬೇಕಾದ್ರೂ ಮಾಡಬಲ್ಲೆ. ನಾನು ಈಗಿಂದ ಈಗಲೇ ಕರೆಸ್ತೀನಿ ಬೇಕಾದರೆ, ನೀವು ತಿಳ್ಕೊಂಡಿರ್ಬೋದು. ಕರ್ಸೋಣ ಪೊಲೀಸ್ನವ್ರನ್ನ? ಏನು ಬೇಡ ಬಿಡಪ್ಪ. ಯಾವ ಕಂಪ್ಲೇಂಟ್ ಬೇಡ, ಯಾವುದು ಬೇಡ. ಇವಾಗ ತಗೊಂಡು ಹೋಗ್ಲಿ. ಅದೇನು ಮಾಡ್ದಾಳೆ ಅಂತ ಹೇಳು. ಹೇಳೆ. ಏ, ಹೇಳ್ಬಿಡತ್ಲ ಸುಮ್ಮನೆ. ನೋಡು, ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಹೋದ್ರೆ ತಲೆ ನೋವಾಗುತ್ತತ್ತ. ಒಟ್ಟು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಅದಕ್ಕೇ ಅದೇನಿದ್ರು ಹೇಳ್ಬಿಡು.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಮಿಕ್ಸಿ ಕುಕ್ಕರ್ ಎಲ್ಲ ಹೆಂಗೆ ಬಂದರು, ಬೀರು ಒಳಗೆ ಹೆಂಗೆ ಬಂದ್ವು, ಹಾಂ, ಹೊಸ ಕುಕ್ಕರ್ ಎಲ್ಲ ಹೆಂಗೆ ಬಂದ್ವು? ನೋಡ್ರಿ, ಎಂತೆಂಥ ಜನ ಇರ್ತಾರೆ. ಯಾರು ನಂಬಿದ್ರು ಇಂಥವ್ರು ನಂಬಾರ್ದು ಅಂತ ಅನ್ಸುತ್ತೆ. ನೋಡ್ತಾ ಇರ್ರಿ, ನೆನಪಾಗ್ಬೋದಂತ ಮುಂದೆ ಅಂಬಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.